ಸಿನಿಮಾ ಮಾಡುವಾಗಲೂ ಬಿಗಿನಿಂಗಿಂದ ಇವತ್ತುವರೆಗೂ ನಾವು ಶೂಟಿಂಗ್ ಮಾಡುವಾಗ ನೀವೆಲ್ಲರೂ ಬರ್ತೀರಾ ಅಂತಂದರೆ ಒಂದು ಮನೆಗೆ ಎಲ್ಲ ಒಂದು ಅತಿಥಿಗಳು ಬರ್ತಿದ್ರು ಅನ್ನೋ ಖುಷಿ ಆಗುತ್ತೆ. ಯಾಕೆ ಅಂತಂದರೆ ಚಂದ್ರನ ಇವತ್ತು ಇಲ್ಲಿವರೆಗೂ ಕರ್ಕೊಂಬಂದಿದ್ದು, ಚಂದ್ರು ಹತ್ರ ಇವತ್ತು ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿಸಿದ್ದು, ಇವತ್ತು ನಾನು ಐದು ಸಿನಿಮಾ ಮಾಡೋದಕ್ಕೆ ನೂರು ರೂಪಾಯಿ ತೊಗೊಂಡು ಬಂದು ಇವತ್ತು ಐದು ಸಿನಿಮಾ ಮಾಡ್ತಿದ್ದೀನಿ, ಹೆಮ್ಮೆಯಿಂದ ಹೇಳ್ಕೊತೀನಿ. ಸೊ ಇದೆಲ್ಲದಕ್ಕೂ ಕಾರಣಕರ್ತರುಗಳು ನೀವುಗಳೇ. ನಮ್ಮ ಮನು ಸರ್ ನನ್ನ ಒಂದೇ ಒಂದು ಫಸ್ಟ್ ಸಿನಿಮಾ ಕೊಟ್ಟಾಗ ನಾವು ಸ್ಟಾರ್ಟ್ ಮಾಡಿದ್ದು ಇಪ್ಪತ್ತೈದು ರೂಪಾಯಿ ತಾಜಮಹಲ್ ಇಪ್ಪತ್ತೈದು ಲಕ್ಷದಲ್ಲಿ ಸಿನಿಮಾ ಸ್ಟಾರ್ಟ್ ಮಾಡಿಸಿದ್ದು ನಾನು. ಡೋರಲ್ಲಿ ಬಂದು ಸಾಯಂಕಾಲ ಹೋಗ್ತಾ ನಿಮ್ದೊಂದು ಫೋಟೋ ಕೊಡಿ ಅಂತೇಳಿ ಒಂದು ಮೊಬೈಲಲ್ಲಿ ಫೋಟೋ ತೆಗೆದ್ರು ಅವರು. ಸೊ ಅಲ್ಲಿಂದ ಇವತ್ತು ಇಷ್ಟು ವಿಶ್ವ ಕಂಡಂತಹ ಮೇರು ನಟ, ನಾನು ತುಂಬ ಇಷ್ಟಪಡ್ತಕ್ಕಂತಹ, ಭಾಳ ಕಷ್ಟಪಟ್ಟೆ, ನನಗೆ ಕೊಡಲಿಲ್ಲ ಸರ್ ಡೇಟು, ಬಟ್ ನಮ್ಮ ಪ್ರೊಡಕ್ಷನ್ಗೆ ಡೇಟ್ ಕೊಟ್ಟಿದ್ದಾರೆ ಇವತ್ತು, ಖುಷಿ ಆಗ್ತಿದೆ. ಅಂತ ಒಬ್ಬ ಮೇರು ನಟ ಅವರೊಂದಿಗೆ ನಮ್ಮ ಬ್ಯಾನರ್ಲಿ ಇವತ್ತು ಸಿನಿಮಾ ಮಾಡ್ತಿದ್ದೀವಿ. ಭಾಳ ಹೆಮ್ಮೆ ಅನಿಸ್ತಿದೆ. ಇದೆಲ್ಲದಕ್ಕೂ ಕಾರಣ ನೀವು. ಈ ಫಾದರ್ಗೆ ಇನ್ನೊಂದು ವಿಶೇಷತೆ ಏನು ಅಂತಂದರೆ, PrakashRaj ಸರ್ ಈ ಚಿತ್ರದಲ್ಲಿ ಗ್ರ್ಯಾಂಡ್ Father. ಗ್ರ್ಯಾಂಡ್ Father ಅಂದರೆ ತಾತ ಅಂತಲ್ಲ, ಮೈನ್ ಪಿಲ್ಲರ್. ಗ್ರ್ಯಾಂಡ್ Father ಅಂದರೆ father, main father. So at a time father ಆಗ್ತಿದ್ದಾರೆ ನಮ್ಮ ಕೃಷ್ಣ ಸರ್. Father ಒಪ್ಕೊಂಡಿದ್ದ ತಕ್ಷಣ Father ಆಗ್ತಿದ್ದಾರೆ, ಅವ್ರಿಗೆ ಶುಭಾಶಯಗಳು ಹೇಳ್ತಾ ಇದ್ದೀನಿ. ಇದಕ್ಕೆ ಇನ್ನೊಂದು ವಿಷಯನ ನಾನು ಭಾಳ ಎಮೋಷನ್ ವಿಷಯನ ನೆನೆಸ್ಕೊಳಕ್ಕೆ ಇಷ್ಟಪಡ್ತೀನಿ. ನನ್ನ ಒಂದು ಎರಡು ಮೂರು ಸಿನಿಮಾ ಮಾಡಿದ್ದೆ. ಒಂದೇ ಜಿಮ್ಗೆ ಆಗ ನಾನು ಇವಾಗ ಜಿಮ್ ಕೇಳಬೇಡಿ, ನಾನು ಸುಮಾರು ಇಪ್ಪತ್ತು ಯಾವಾಗ ಸರ್ ಅದು ಎರಡು ಸಾವಿರದ ಎರಡು ಅನ್ಕೋತೀನಿ, ಎಂಟು ಏಳು ಏಳು ಇಲ್ಲ ಆರು. ಅವರು ಜಿಮ್ಮಿಗೆ ಬರೋರು, ಅವ್ರು ಹೀರೋ ಆಗ್ತಾರೆ ಅಂತ ಹೇಳೋರು. ನಾನಿನ್ನೂ ಅಸಿಸ್ಟೆಂಟ್ ಡೈರೆಕ್ಟ್ರು. ನಮ್ಮ ಟ್ರೈನರ್ ಸರ್ ನೋಡಿ ಅಲ್ಲಿ ಅವ್ರು ಹೀರೋ ಆಗ್ತಾರೆ ನೆಕ್ಸ್ಟು ಅಂತಂದರು. ನಾವು ಮಾತಾಡೋಕೆ ನನ್ನ ಕತೆ ಹೇಳೋ ಪ್ರೊಸೆಸಲ್ಲಿ ಇದ್ದಾಗ ಇನ್ನೂ ಅಸಿಸ್ಟೆಂಟ್ ಡೈರೆಕ್ಟ್ರು. ನಾನು ಆ ಜಿಮ್ಗೆ ರಿಕ್ವೆಸ್ಟ್ ಮಾಡಿ, I mean ನನ್ನ ಫ್ರೆಂಡ್ ಅವನು ದುಡ್ಡು ಕೊಡೋದೇನೋ ನಾವು ಜಿಮ್ಗೆ ಸುಮ್ಮನೆ ಹೋಗಿ ಬರ್ತಿದ್ವಿ. ಸೊ ಅಂಥ ಟೈಮಲ್ಲಿ ಹೌದಾ ಅಂತ ಅವ್ರನ್ನ ನೋಡ್ತಿದ್ದೆ, ಅವ್ರು ವರ್ಕೌಟ್ ಮಾಡ್ತಿದ್ರೆ. ಅದಾದಮೇಲೆ ನಾನು ಡೈರೆಕ್ಟರ್ ಆದೆ. ಸ್ವಲ್ಪ ದಿನಗಳ ನಂತರ ನಮ್ಮ ಮನೆಗೆ ರಿಯಲಿ Father ಹೇಳಿದ್ನಲ್ವಾ, ನಮ್ಮ ಕೃಷ್ಣ ಅವ್ರ Father ನಮಗೆ ಭಾಳ ಇಷ್ಟ, A C P Nagappa sir. Krishna ಅವ್ರನ್ನ ಕರ್ಕೊಂಡು ನಾನು ಡೈರೆಕ್ಟರ್ ಆದಮೇಲೆ ನಮ್ಮ ಮನೆಗೆ ಬಂದರು. ನನಗೆ ಖುಷಿ, ಇವ್ರು ಆಲ್ರೆಡಿ ಹೀರೋ ಆಗಿರ್ಬೇಕಾಗಿತ್ತು ಅಷ್ಟೊತ್ತಿಗೆ, ನಾನು ಡೈರೆಕ್ಟರ್ ಆಗ್ಬಿಟ್ಟಿದ್ದೀನಿ, ಆಗಲ್ಲ ಅಂದ್ಕೊಂಡಿದ್ದೆ. ಅವರಷ್ಟು ತಯಾರಿ ಮಾಡ್ಕೊಳ್ತಿದ್ರು, ಬಾಡಿ ವರ್ಕೌಟ್ ಎಲ್ಲ. ನಮ್ಮ ಮನೆಗೆ ಬಂದು ಕಾಫಿ ಕುಡಿದು ಅವತ್ತು ನನ್ನ ಮಗ ಚಂದ್ರು ನೋಡಪ್ಪ ನೀನು, ನಮಗೆ ಭಾಳ ನಮ್ಮ ಸ್ನೇಹಿತರಿಗೆ ನಮ್ಮ ನಮ್ಮ ಅಂಕಲ್ ಆಗಬೇಕು, ಅವರಿಗೆ ಭಾಳ ಕ್ಲೋಸ್ ಅವ್ರ ತಂದೆಯವರು. ಚಂದ್ರು ಡೈರೆಕ್ಟ್ ಮಾಡಪ್ಪ ನೀನು ಚಂದ್ರು ಅಂತ ನನಗೆ ನಮ್ಮ ಮನೆಗೆ ಬಂದು ಕುತ್ಕೊಂಡು ಹೋಗಿದ್ರು. ಸೊ ಇವತ್ತು ದಿನ ನಮ್ಮ ಪ್ರೊಡಕ್ಷನಲ್ಲಿ ಅವ್ರ ತಂದೆಯವ್ರ ಮಾತನ್ನು, ಅವ್ರ Father ಅವ್ರ ಮಾತನ್ನು ಇವತ್ತು ನೆರವೇರಿಸ್ತಾ ಇದ್ದೀವಿ. ಅಂದರೆ ಅವ್ರು ಸೂಪರ್ ಸ್ಟಾರ್ ಆದಮೇಲೆ ಇವತ್ತು ಅವರ ಸಿನಿಮಾಗಳು ದೊಡ್ಡ ದೊಡ್ಡ ಹಿಟ್ಟಾಗ್ತಿದೆ, ಲವ್ ಮಾಕ್ಟೈಲ್ ಇರ್ಬೋದು, ಎಲ್ಲವೂ ಕೃಷ್ಣ ಅವರಿಗೆ ಆದಂಥ ಒಂದು ಬೇಡಿಕೆ ನಟ. ಇವತ್ತು upcoming charming hero DarlingKrishna ಅಂದರೆ ಎಲ್ಲರಿಗೂ ಡಾರ್ಲಿಂಗ್. ಸೊ ಅಂಥ ಒಂದು ಕೃಷ್ಣ ಅವರಿಗೆ ನನ್ನ ಬ್ಯಾನರಲ್ಲಿ ಇವತ್ತು ಸಿನಿಮಾ ಮಾಡಿದ ಖುಷಿ ಇದೆ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ. ನಿಜವಾಗ್ಲೂ Father ಏನು ನೀವು ತಾಜಮಹಲ್ ಚಾರ್ ಮಿನಾರ್ ಕಂಟೆಂಟ್ ನನಗೆ ಕಬ್ಜಾ ಮಾಡಿದ್ರು ಕೂಡ ನೀನು, ನಂಗೆ ತುಂಬ ಜನ ಹೇಳೋರು, ತಾಜಮಹಲ್ ಚಾರ್ ಮಿನಾರ್ ಥರ ಸಿನಿಮಾ ಮಾಡು ಅಂತಿದ್ರು. ಅಷ್ಟು ಒಂದು ಗಟ್ಟಿ ಕತೆ ಕತೆ ಈ ಸಿನಿಮಾದಲ್ಲಿದೆ. ಅಷ್ಟು ಎಮೋಷನ್ಸ್ ಇದೆ, ಅಷ್ಟು ಲವಲವಿಕೆನೂ ಇದೆ. ಅಪ್ಪ ಮಗನ ಬಾಂಧವ್ಯ, ಎಮೋಷನ್ಸು ಮತ್ತೆ ಕರ್ನಾಟಕದ ಜನ ಒಂದು ರೌಂಡ್ ತಂದೆ ಮಗ ಹೇಗಿರಬೇಕು ಅನ್ನೋ ಈ ಚಿತ್ರದಲ್ಲಿ ನೋಡ್ತಾರೆ ಅಂತಕ್ಕಂಥ ಭಾವನೆ ಇದೆ. ಸ್ಕ್ರೀನ್ ಪ್ಲೇಯಲ್ಲಿ ಕೂಡ ನಾನು ಕೂಡ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಒಂಚೂರು ನಾವೆಲ್ಲರೂ, ನಾನೇ ಅಂತಲ್ಲ, ದಯಾಳ್ ಸರ್ ಎಲ್ಲರೂ ಭಾಳ ಸಪೋರ್ಟ್ ಮಾಡಿ, ಯಾಕಂತಂದರೆ ರಾಜಮೋಹನ್ ಅವ್ರ ಲೈನ್ ತುಂಬ ಚೆನ್ನಾಗಿತ್ತು, ಆಗ ಅವ್ರು ಸಪೋರ್ಟ್ ಮಾಡಿದ್ದೀವಿ. ಟಿಲ್ ಟುಡೇ ಅವ್ರಿಗೆ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ನಾನು ನಮ್ಮ ದೊಡ್ಡ ಪ್ರೊಡ್ಯೂಸರ್ ಒಬ್ಬರು ಕೇಳಿದ್ರು, ಅಂಡ್ ನಮ್ಮ ಶ್ರೀಕಾಂತ್, ಏ ನಮ್ಮ ಬ್ಯಾನರ್ ಒಂದು ಸಿನಿಮಾ ಮಾಡ್ತೀನಿ ಅಂದ್ರೆ ನೀನು ಮಾಡಲ್ಲ ಯಾಕೆ ಅಂತ ಫ್ರೆಂಡು. ನಾನು ಕೇಳಿದೆ, ನನಗೆ ಇಪ್ಪತ್ತು ಕೋಟಿ ಕೊಡು ಎಲ್ಲರಿಗೂ ಕೊಡ್ತೀಯ ಅಂತಂದೆ. ಅವನು ಜೋರಾಗಿ ನಗ್ತಾ, ಏನು ನಿಂದಿದೆಲ್ಲ ಅಂತ. ಸೊ ನಾನು ಇಪ್ಪತ್ತು ಕೋಟಿ ಕೊಡುವಂತ ಕಾಮಿಡಿಯಾಗಾದರೂ ಕೇಳಿದೆ ಅಂಥವ್ ನಾನು ಇವ್ರಿಗೆ ಅಸಿಸ್ಟೆಂಟಾಗಿ ಇವತ್ತು ನಾನು ಕೆಲಸ ಮಾಡ್ತಾ ಇದ್ದೀನಿ. ಅಂದರೆ ಈ Father ಮೇಲೆ ಇರ್ತಕ್ಕಂಥ ಪ್ರೀತಿ ನನಗೆ ಖಂಡಿತ Father ಗೆಲ್ಲುತ್ತೆ. ನಾನು ಚಾರ್ಮಿನಾರ್ಗೆ ಹೇಳಿದೆ, ಯಾರಿಗಾದರೂ ಇಷ್ಟ ಇಲ್ಲ ಅಂದರೆ ದುಡ್ಡು ವಾಪಸ್ ಕೊಡ್ತೀನಿ ಅಂತ ಹೇಳಿದ್ದೆ. ಚಾರ್ಮಿನಾರ್ ರಿಲೀಸ್ಗೆ ಮುಂಚೆ ಎಲ್ಲರೂ ನನಗೆ ಏ ಏನು ಹಿಂಗೆಲ್ಲ ಮಾತಾಡ್ತೀಯ ಅಂದರು. ಒಬ್ಬ ಡೈರೆಕ್ಟರ್ಗೆ ಆ ಕತೆ ಮೇಲೆ ಇರ್ತಕ್ಕಂಥ ನಂಬಿಕೆ ಇವತ್ತು ಕೂಡ ಆ ಭರವಸೆ ನಿಮ್ಗೆ ಹೇಳ್ತೀನಿ. Father ಪ್ರತಿಯೊಬ್ಬ ಮಗನಿಗೆ ಇಷ್ಟ ಆಗುತ್ತೆ, ಪ್ರತಿಯೊಂದು ಫ್ಯಾಮಿಲಿಗೆ ಇಷ್ಟ ಆಗುತ್ತೆ, ಎಲ್ರಿಗೂ ಇಷ್ಟ ಆಗುತ್ತೆ.